ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಸಾಫ್ಟಾಗಿರುವಂತಹ ಉದ್ದಿನವಡೆ. ಉದ್ದಿನವಡೆ ಮಾಡಬೇಕಾದ್ರೆ ಬರೋದು ಎರಡೇ ಪ್ರಾಬ್ಲಮ್ಮು. ಒಂದು, ಉದ್ದಿನವಡೆ ಶೇಪಲ್ಲಿ ಬರೋದಿಲ್ಲ ಅಂತ, ಇನ್ನೊಂದು ಸಾಫ್ಟಾಗಿ ಸ್ಪಾಂಜಿಯಾಗಿ ಇರಲ್ಲ ಅಂತ. ಒಂದು ಸಲ ಈ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿ ನೋಡಿ, ಖಂಡಿತವಾಗ್ಲೂ ನೀವು ಮಾಡೋ ಉದ್ದಿನವಡೆ ಶೇಪಲ್ಲೇ ಇರುತ್ತೆ, ಹಾಗೆ ಸಾಫ್ಟಾಗೂ ಇರುತ್ತೆ. ಉದ್ದಿನವಡೆ ಮಾಡೋದಕ್ಕೆ ನಾನು ಇಲ್ಲಿ 1.5 ಲೋಟ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಒಂದು 2-3 ಸಲ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡು ಒಂದು 4 ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡಿದ್ದೀನಿ. ಇನ್ನು ನಿಮಗೆ ಉದ್ದಿನಬೇಳೆ ಒದಗಬೇಕು, ವಡೆಗಳು ಒದಗಬೇಕಂದ್ರೆ ಹಿಂದಿನ ದಿನ ರಾತ್ರಿ ನೆನೆಸಿ ಬೆಳಿಗ್ಗೆ ವಡೆ ಮಾಡೋದಾದರೆ, ಸಂಜೆ ಮಾಡೋದಾದರೆ ಬೆಳಿಗ್ಗೆ ನೆನೆಸಿ ಸಂಜೆ ರುಬ್ಬಿ. ನಾ ಇಲ್ಲಿ ಸ್ವಲ್ಪನೇ ನೆನೆಸಿರುವಂತಹ ಉದ್ದಿನ ಬೇಳೆನ ಮಿಕ್ಸಿಗೆ ಹಾಕ್ಕೊಂಡು ನೀರು ಹಾಕ್ದಲೇ ರುಬ್ಬಿ ಇಟ್ಕೊಂಡಿದ್ದೀನಿ. ರುಬ್ಕೊಂಡಿರುವಂತಹ ಉದ್ದಿನ ಹಿಟ್ಟಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕಿದ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಹಸಿಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಶುಂಠಿನ ಹಾಗೆ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನು ಉಪ್ಪು, ಒಂದು ಕಾಲು ಸ್ಪೂನು ಸೋಡಾ ಪುಡಿನ ಹಾಕ್ಕೊಂಡಿದ್ದೀನಿ, ಅಡುಗೆ ಸೋಡಾನ. ಎಣ್ಣೆನ ಬಿಸಿ ಮಾಡಿಕೊಂಡು ಈ ಸೌಟಲ್ಲಿ ಒಂದು ಅರ್ಧ ಸೌಟು ಹಾಕ್ಕೊಂಡಿದ್ದೀನಿ. ಇದು ಸ್ಪಾಂಜಿಯಾಗಿ ಬರುತ್ತೆ ಅಂತ ಎಣ್ಣೆ ಹಾಕ್ಕೊಂಡ್ರೆ ತುಂಬ ಫ್ಲಫಿಯಾಗಿ ಬರುತ್ತೆ ಉದ್ದಿನವಡೆ. ಎಲ್ಲ ಪದಾರ್ಥಗಳನ್ನೂ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಕಲಿಸ್ಕೊಳ್ಳಿ. ನೀವು ತೆಂಗಿನಕಾಯಿ ತುರಿ ಬದಲಿಗೆ ತೆಂಗಿನಕಾಯಿನ ಸಣ್ಣದಾಗಿ ಹೆಚ್ಚಿನೂ ಸಹ ಸೇರಿಸ್ಕೊಳ್ಬೋದು. ನೀವು ಎಷ್ಟು ಚೆನ್ನಾಗಿ ಕಲಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಒಳಗಡೆ ಒಂಥರ ಉಬ್ಬಿ ಬರುತ್ತೆ ಹಿಟ್ಟು, ಹಿಟ್ಟು ಹೊದಗುತ್ತೆ ನೋಡಿ. ಚೆನ್ನಾಗಿ ಕಲಸಿ ಇಟ್ಕೋಬೇಕು. ಕೈಯಲ್ಲಿ ಒಂದು ಸಲ ಚೆನ್ನಾಗಿ ಕಲಸಿ ಇಟ್ಕೊಳ್ಳಿ. ವಡೆನ ಹಾಕೋಕ್ಕೆ ಮುಂಚೆ ಕೈನ ನೀರಿನಲ್ಲಿ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ಈ ಥರ ಹಿಟ್ಟನ್ನು ರೌಂಡಾಗಿ ತೆಕ್ಕೊಳ್ಳಿ. ಹೆಬ್ಬೆರಳಿಗೆ ಮತ್ತೆ ನೀರನ್ನೆಲ್ಲ ನೆನೆಸ್ಕೊಂಡು ಮಧ್ಯ ಹೋಲ್ ಮಾಡ್ಕೊಳ್ಳಿ. ಆವಾಗ ಯಾವ ಕಾರಣಕ್ಕೂ ಉದ್ದಿನವಡೆ ಶೇಪು ಹಾಳಾಗಲ್ಲ, ರೌಂಡಾಗೆ ಬರುತ್ತೆ, ಮಧ್ಯೆ ಹೋಲನ್ನು ಸಹ ಬರುತ್ತೆ. ಉದ್ದಿನ ಹಿಟ್ಟು ಮುಟ್ಟೋಕ್ಕೆ ಮುಂಚೆ ನೀವು ಕೈಯಲ್ಲಿ ನೀರಲ್ಲಿ ನೆನೆಸ್ಕೊಳ್ಳಿ. ಹಾಗೆ ತೂತ ಮಾಡಬೇಕಾದ್ರೂ ಅಷ್ಟೇ ಮಧ್ಯೆ ಹೆಬ್ಬೆರಳನ್ನ ಮತ್ತೆ ನೆನೆಸ್ಕೊಂಡು ಒಂದೊಂದೇ ವಡೆಗಳನ್ನ ಹಾಕ್ಕೊಳ್ತಾ ಬನ್ನಿ. ಇದು ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು, ಮೇಲೆ ಹಗೂರವಾಗಿ ತೇಲಬೇಕು, ಆವಾಗ ಉದ್ದಿನವಡೆ ಬೆಂದಿದೆ ಅಂತ. ನೋಡಿ, ಸ್ವಲ್ಪನೂ ಎಣ್ಣೆ ಹೀರ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಹೋಟೆಲಲ್ಲಿ ಸಿಗೋ ಥರನೇ ಉದ್ದಿನವಡೆ ತುಂಬ ಸ್ಮೂತಾಗಿ ರೆಡಿಯಾಗಿದೆ. ಉದ್ದಿನವಡೆ ತುಂಬ ಸ್ಮೂತಾಗಿ ಚೆನ್ನಾಗಿ ಬರಬೇಕಂದ್ರೆ ಎರಡೇ ಟಿಪ್ಸು ಸಾಕು. ಒಂದು, ಚೆನ್ನಾಗಿ ಉದ್ದಿನಬೇಳೆನ ನೆನೆಸ್ಬೇಕು. ನೆನೆಸಾದ್ಮೇಲೆ ಸ್ಪಾಂಜಿಯಾಗಿ ಆಗೋ ಥರ ಚೆನ್ನಾಗಿ ಬೀಟ್ ಮಾಡಿ ಮಾಡಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಉದ್ದಿನವಡೆ ಎಷ್ಟು ಸಾಫ್ಟಾಗಿ ಹೋಟೆಲ್ ಸ್ಟೈಲಲ್ಲೇ ಉದ್ದಿನವಡೆ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you for watching.